ತುಂಗಾ ನದಿಯ ಉಗಮಸ್ಥಾನದಿಂದ sringeriಯವರೆಗೆ ಸಂಚಾರ ಮಾಡುವಾಗ ಸಿಗುವ ಸುಂದರ ಪ್ರಕೃತಿ ಸೌಂದರ್ಯ. ಈಗ ಕೆಲವು ಭಾಗಗಳು ರಾಷ್ಟ್ರೀಯ ಉದ್ಯಾನವನ ವ್ಯಾಪ್ತಿಯ ಒಳಗೆ ಬರುತ್ತವೆ. ಇಲ್ಲಿಯ ಜನಜೀವನ, ಅನಾದಿ ಕಾಲದ ಕೆಲವು ಧಾರ್ಮಿಕ ಪರಂಪರೆಯ ತಾಣಗಳ ಬಗ್ಗೆ ಮಾಹಿತಿ ಇಲ್ಲಿದೆ. ಮಣ್ಣಿನ ರಸ್ತೆ, ನೆಟ್ವರ್ಕ್ ಸಿಗದ ಊರುಗಳು, ಸುತ್ತಲೂ ಕಾಡು, ನಡುವೆ ಗದ್ದೆಗಳು, ರೋಗ ಪೀಡಿತ ಅಡಿಕೆ ತೋಟಗಳು, ಇದರ ನಡುವೆ ಪ್ರೇಕ್ಷಣೀಯ ಸ್ಥಳಗಳಿಗೆ ಭೇಟಿ ನೀಡಲು ಬರುವ ಪ್ರವಾಸಿಗರು ಇಲ್ಲಿ ಕಾಣಬಹುದು. sringeri ತಾಲೂಕಿನಲ್ಲಿ ತುಂಗಾ ನದಿ ಪ್ರಮುಖ ನದಿ. ಈ ನದಿ ಗಂಗಾ ಮೂಲದ ನಾಗ ತೀರ್ಥದಲ್ಲಿ ಹುಟ್ಟುತ್ತದೆ. ಇಲ್ಲಿಯ ಪರಿಚಯದೊಂದಿಗೆ ಈ ವಿಡಿಯೋ ಆರಂಭಿಸೋಣ. ಪರಿಸರ ರಕ್ಷಣೆ ದೃಷ್ಟಿಯಿಂದ ಇಲ್ಲಿಯ ಕೆಲವು ಪ್ರದೇಶಗಳಿಗೆ ಪ್ರವಾಸಿಗರು ಭೇಟಿ ನೀಡಲು ಅವಕಾಶವಿಲ್ಲ. ಸೂಕ್ತ ಅನುಮತಿ ಪಡೆದು ಪರಿಸರದಲ್ಲಿ ಪ್ಲಾಸ್ಟಿಕ್ ಬಳಕೆ ಮಾಡದೆ ಅರಣ್ಯ ಇಲಾಖೆ ಗುರುತಿಸಿದ ಪ್ರವಾಸಿ ತಾಣಗಳು ಮಾತ್ರ ಪ್ರವಾಸಿಗರಿಗೆ ಮುಕ್ತವಾಗಿದೆ. ಇತಿಹಾಸ ಮತ್ತು ಸಂಸ್ಕೃತಿಯ ಪರಿಚಯ ದೃಷ್ಟಿಯಿಂದ ಈ ವಿಡಿಯೋ ನಿಮ್ಮ ಮುಂದೆ ಇಡುತ್ತಿದ್ದೇನೆ. naga thirtha ತುಂಗಾ ನದಿಯ ಮೂಲಸ್ಥಾನ. ಇಲ್ಲಿ ಇರುವ ನಾಗನ ಕಟ್ಟೆ ಕುದುರೆಮುಖ ಕಳಸ ರಸ್ತೆಯಲ್ಲಿ ಕಾಣಲು ಸಿಗುತ್ತವೆ. ಸ್ಥಳೀಯರಾದ ಕಾರ್ಕಳ ತಾಲೂಕಿನ ಮಾಳ ಗ್ರಾಮದ ಜನರು ಇಲ್ಲಿಗೆ ಬಂದು ಪೂಜೆ ಮಾಡುವ ಕ್ರಮ ಇದೆ. ಪಂಡಿತ್ ರಮಾಬಾಯಿ ಅವರ ಕುಟುಂಬ ಇದೇ ಸ್ಥಳದಲ್ಲಿ ಇತ್ತು. ರಾಮಭಾಯಿಯವರು ಇಲ್ಲಿ ಹುಟ್ಟಿ ಲೋಕಪ್ರಸಿದ್ಧಿ ಪಡೆದರು. ಇಲ್ಲಿ ಪಕ್ಕದಲ್ಲಿ ಗಂಗಾಮೂಲ ಗುಹೆಯಿದೆ. ಇಲ್ಲಿಗೆ ಅರಣ್ಯ ಇಲಾಖೆಯ ಅನುಮತಿ ಇಲ್ಲದೆ ಪ್ರವೇಶ ಇರುವುದಿಲ್ಲ.
ಪೂಜೆಗಳು ಆಗ್ತಾ ಇರ್ತವೆ. ಅದರ ಮೇಲೆ ವಿಶೇಷ ಕರ್ಮಾಂಗಗಳನ್ನು ಮಾಡುವಂಥದ್ದು ಅಂದರೆ ದೇವರ ಶಕ್ತಿ ಪುಷ್ಟಿ ಆಗಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಕಲಾಭಿವೃದ್ಧಿ ಹೋಮಗಳು, ಪವಮಾನ ಹೋಮಗಳು, ಅಭಿಷೇಕ ಇಷ್ಟೆಲ್ಲ ಹಿಂದಿನಿಂದಲೂ ನಡೀತು ಬರ್ತಾ ಇತ್ತು. ಆದರೆ ಕಾಲಕ್ಕನುಸಾರವಾಗಿ ನಾವು ಯಾವ ರೀತಿಯಲ್ಲಿ ನೋಡ್ಕೊಳ್ಬೇಕೋ ಆ ರೀತಿಯಲ್ಲಿ ಈ ಪ್ರಕೃತಿಯನ್ನು ಹಾಳು ಮಾಡುವಂತಹ ಒಂದು ಉದ್ದೇಶವಿಲ್ಲದೆ ಅಥವಾ ಅದಕ್ಕೆ ಅವಕಾಶ ಕೊಡದಂತಹ ಪರಿಸ್ಥಿತಿಯಲ್ಲಿ ನಾವು ಕೇವಲ ಪೂಜೆಗೆ ಸೀಮಿತ ಮಾಡಿಕೊಂಡು ಈ ಇವತ್ತಿನ ದಿವಸ ಈ ಪೂಜೆಯನ್ನು ನೆರವೇರಿಸಿದ್ದೇವೆ. ಭೂಮಿಯಲ್ಲಿ ಯಾವುದೇ ಒಂದು ಜಾಗದಲ್ಲಿ ಅಂದರೆ ಪ್ರತಿಯೊಂದು ಬಿಂದುವನ್ನು ಹಿಡ್ಕೊಂಡ್ರೂ ಕೂಡ ಅದರಲ್ಲಿ ಒಂದು ವಾಸ್ತು ಪುರುಷ ಮತ್ತು ಒಂದು ನಾಗ. ನಾಗ ನಮಗೆ ಚಿತ್ರಗಳಲ್ಲಿ ಗೊತ್ತಾಗ್ತದೆ, ನಾಗನ ಹೆಡೆಯ ಮೇಲೆ ಭೂಮಿ ನಿಂತಿದೆ ಅನ್ನುವಂತಹ ಒಂದು ಕಲ್ಪನೆ. ಅಂದರೆ ಇಡೀ ಭೂಮಿಯನ್ನು ಹೊತ್ತುಕೊಂಡಿದ್ದಾನೆ ನಾಗ ಅನ್ನುವಂತಹ ಆ ಕಲ್ಪನೆಯಲ್ಲಿ ಕೆಲವೊಂದು ನಾಗ ಇರ್ತದೆ ಅನ್ನುವಂತಹ ಕಲ್ಪನೆಯನ್ನು ಇಟ್ಟುಕೊಂಡು ಈ ಯಾವುದೋ ಒಂದು ಕಾಲದಲ್ಲಿ ಈ ಕ್ಷೇತ್ರಕ್ಕೆ ಅಪಚಾರವಾಗ್ತದೆ ಅನ್ನುವಂತಹ ಸ್ಥಿತಿಯಲ್ಲಿ ಈ ಇಲ್ಲಿ ನಾಗ ಪ್ರತಿಷ್ಠಾಪನೆ ಆಗಬೇಕು ಅನ್ನುವಂಥದ್ದು ಕಂಡು ಬಂದದ್ದು. ಆವಾಗ ಮಾಡಿದಂತಹ ನಾಗ ಪ್ರತಿಷ್ಠೆ ಆಗಿನಿಂದಲೂ ಆರಾಧನೆ ಮಾಡ್ಕೊಂಡು ಬಂದಿದ್ದ ಬಂದಿದ್ದಾಗಿದೆ. ಇವತ್ತಿನ ದಿವಸ ನಾವು ಮಾಡಿದಂತಹ ಈ ಷೋಡಶೋಪಚಾರ ಪೂಜೆ, ಅಭಿಷೇಕ, ಆಮೇಲೆ ಅಲಂಕಾರ, ನೈವೇದ್ಯ ಇತ್ಯಾದಿಗಳು. ನಾವು ಮಾಡಿರುವಂತಹ ಕರ್ಮಾಂಗಗಳಲ್ಲಿ ಏನಾದರೂ ನ್ಯೂನ ಅತಿರಿಕ್ತಗಳಾಗಿದ್ದರೆ, ಅಂದರೆ ನಾವು ಗೊತ್ತಿದ್ದು ಏನೂ ಅಪಚಾರಗಳನ್ನು ಮಾಡಲಿಕ್ಕೆ ಹೋಗೋದಿಲ್ಲ. ಕೆಲವೊಂದು ಸಾರಿ ನಮ್ಮಿಂದ ಆ ಅಪಚಾರಗಳು ಆಗಿಬಿಡ್ತವೆ. ಆವಾಗ ಹೆಚ್ಚು ಅಥವಾ ಕಡಿಮೆ ಏನಾದರೂ ಆಗಿದ್ದರೆ ಆ ನಾಗದೇವರು ನಮಗೆ ಕ್ಷಮೆಯನ್ನು ಕೊಟ್ಟು ಮಾಡಿರುವಂತಹ ಪೂಜೆಯನ್ನು ಸಂತೃಪ್ತ ಮನಸ್ಸಿನಿಂದ ಸ್ವೀಕಾರ ಮಾಡಿಕೊಂಡು ಇದರಿಂದ ಬರುವಂತಹ ಪುಣ್ಯ ಫಲಗಳನ್ನು ಭಕ್ತಾದಿಗಳು ಅಂದರೆ ಸೇರಿರುವಂತಹ ಎಲ್ರಿಗೂ ಹಾಕಿಕೊಟ್ಟು ಉತ್ತರೋತ್ತರ ಅಭಿವೃದ್ಧಿಯಾಗುವ ಹಾಗೆ. ಹೀಗೆ ಅಲ್ಲದೆ ಇದಕ್ಕಿಂತಲೂ ಅಭಿವೃದ್ಧಿ ಅಂದರೆ ಪೂಜಾ ಕೈಂಕರ್ಯಗಳಲ್ಲಿ ಇನ್ನೂ ಒಳ್ಳೆಯ ರೀತಿಯಲ್ಲಿ.
ಇದರ ಮಧ್ಯ.
ಹನ್ನೆರಡು ವರ್ಷ ಅವರು ಗದ್ದೆ ಸಾಗುವಳಿ ನಡೆಸಿದ್ದಾರೆ.
ಹಾಂ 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 ಮಾಡ್ತಾಯಿದ್ರು. ಹಾಂ ಹಾಂ ಹಾಂ
ಹ್ಮ್. ಮತ್ತೆ ವೇದಾಧ್ಯಯನ ಕೇಂದ್ರ.
ಹೌದು, ಅದೇ.
ಆವಾಗ ಬಹುಶಃ ಅವರಿಗೆ ಶೀರ್ಲಿನ ಮಲೆಕುಡಿಯರು ಅವರಿಗೆ ಇದಾಗಿದ್ದವರು.
ಹಾಂ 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 ಹೆಲ್ಪ್ ಎಲ್ಲ. ಹೌದು, ಅದೇ.
ಈ ಎರಡು ಇದರ ಮಧ್ಯದ.
ಹಾಂ ಹಾಂ ಇದರ ಇದು.
ಹನುಮಾನ್ ಗುಂಡಿ ಜಲಪಾತ ತುಂಗಾ ನದಿಯಲ್ಲಿ ರೂಪುಗೊಂಡಿದೆ. ಸದಾ ಹರಿಯುವ ನೀರಿನಿಂದ ಬೇಸಿಗೆ ಕಾಲದಲ್ಲಿ ಕೂಡ ಇಲ್ಲಿ ಜಲಪಾತ ವೀಕ್ಷಣೆಗೆ ಅವಕಾಶ ಇದೆ. ಅರಣ್ಯ ಇಲಾಖೆ ಇಲ್ಲಿ ಸಾರ್ವಜನಿಕರಿಗೆ ಪ್ರವೇಶ ಕಲ್ಪಿಸಿದೆ. ಪ್ರವಾಸಿಗರು ಇಲ್ಲಿ ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಕೆ ಮಾಡುವಂತಿಲ್ಲ. ಕುದುರೆಮುಖ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಇದು ಇರುವುದರಿಂದ ಅಲ್ಲಿ ಸಾಕಷ್ಟು ಪ್ರವಾಸಿಗರು ಬರುತ್ತಾರೆ.
ಹೋಗ್ತೀಯ? ಅವ್ರು ಬಂದು ನಮ್ಗೆ ಬೈದು ಆಚೆ ಕಳ್ಸೋವರೆಗೂ. ಎಲ್ಲಿ ಹೋಗ್ತಾ ಇದೀರ ನೀವು? ಅಲ್ಲಿ ಫಾಲ್ಸ್ ಇಲ್ಲಿಂದಾನೇ ಹತ್ರ ಇದೆ. ಇಲ್ಲಿಂದನೇ ಹತ್ರ. ಅಲ್ಲಿಂದ ಬಂತೀರ ಮತ್ತೆ? ಅಲ್ಲಿಂದ ಬೇಕಾದ್ರೆ ಇಳ್ಕೊಂಡು ಇಳ್ಕೊಂಡು ಅಲ್ಲಿಗೆ ಹೋಗೋಣ. ಓ ಅಣ್ಣ, ಯೂಟ್ಯೂಬ್ ಚಾನಲ್ ಯಾರು?
ಕೆರೆಕಟ್ಟೆ ಎಂಬ ಸ್ಥಳದ ಹತ್ತಿರ ನದಿ ದಂಡೆಯಲ್ಲಿ ಅಪರೂಪದ ಶಿವನ ಮಂದಿರ ಇದೆ. ಪ್ರಾಚೀನ ಈ ದೇವಸ್ಥಾನವನ್ನು ಸ್ಥಳೀಯರು ಕಲ್ಲು ದೇವಸ್ಥಾನ ಎಂದು ಕರೆಯುತ್ತಾರೆ. ಶಿಲಾಮಯವಾದ ಈ ದೇವಸ್ಥಾನದಲ್ಲಿ ಇವತ್ತು ವಿರಳ ಎನಿಸುವಷ್ಟು ಅಜ್ಞಾತವಾಗಿ ಉಳಿದಿದೆ. ನಂದಿ ವಿಗ್ರಹ ಇಲ್ಲಿ ಅನಾಥವಾಗಿ ಮೂಲ ಸ್ಥಾನ ಬಿಟ್ಟು ನದಿ ದಂಡೆಯಲ್ಲಿ ಅನಾಥವಾಗಿ ಬಿದ್ದಿದೆ. ಹೊಯ್ಸಳರ ಕಾಲದಲ್ಲಿ ಇದು ನಿರ್ಮಾಣ ಆಗಿರಬಹುದು. ರಾಷ್ಟ್ರೀಯ ಉದ್ಯಾನವನ ವ್ಯಾಪ್ತಿಯೊಳಗೆ ಈ ದೇವಸ್ಥಾನ ಇರುವುದರಿಂದ ಇಲ್ಲಿಗೆ ಯಾರೂ ಭೇಟಿ ಕೊಡುವುದಿಲ್ಲ. ತುಂಗಾ ನದಿಯ ದಡದಲ್ಲಿ ಅನಾದಿ ಕಾಲದಿಂದಲೂ ಜನವಸತಿ ಇತ್ತು. ಮೂಲನಿವಾಸಿ ಗೌಡಲು, ಮಲೆಕುಡಿಯರು ಇಲ್ಲಿಯ ಮೂಲದವರು. ಕಿಗ್ಗ ದೇವಸ್ಥಾನ ಶೃಂಗೇರಿ ದೇವಸ್ಥಾನಕ್ಕಿಂತಲೂ ಪುರಾತನ ಆಗಿದೆ. ಕಿಗ್ಗ ಮತ್ತು ಶೃಂಗೇರಿ ಭಾಗದ ಜನರ ಆಚಾರ ವಿಚಾರಗಳ ಮಧ್ಯೆ ವ್ಯತ್ಯಾಸ ಇದೆ. ಕಿಗ್ಗ ದೇವಸ್ಥಾನ ಮತ್ತು ಶೃಂಗೇರಿ ದೇವಸ್ಥಾನ ಸುಮಾರು ಹದಿನೈದು ಕಿಲೋಮೀಟರ್ ಅಂತರದಲ್ಲಿದೆ. ಈ ದೇವಸ್ಥಾನ ಸುಮಾರು ಕ್ರಿಸ್ತಶಕ ಏಳುನೂರರಲ್ಲಿ ತಲಕಾಡು ಗಂಗರಿದ ಪ್ರತಿಷ್ಠೆ ಆಗಿರಬಹುದು ಎಂದು ಸಂಶೋಧಕರು ಅಭಿಪ್ರಾಯ ಪಡುತ್ತಾರೆ. ಆದಿನಾಥ ಪರಂಪರೆಯ ಕೇಂದ್ರವಾಗಿತ್ತು. ಅದೇ ರೀತಿ ಹಳೆಯ ಕಾಲದಲ್ಲಿ ಚೌಡಿ, ಜಟ್ಟಿಗರಾಯ, ಮಲ್ಲಪ್ಪ ದೇವರು ಇಲ್ಲಿ ಆರಾಧನೆ ಆಗುತ್ತಿತ್ತು. ಇಲ್ಲಿ ಮೂಲನಿವಾಸಿಗಳು ಹೆಚ್ಚಿನ ಕೆಲಸ ಕಾರ್ಯಗಳಲ್ಲಿ ಅರ್ಚಕರ ಜೊತೆ ಜಾತ್ರೆ ಸಮಯದಲ್ಲಿ
ನಾನು ವಿಡಿಯೋ ಹಾಕಿದ.
ತೊಂದರೆ ಇಲ್ಲ. ಹಾಂ,
ಕೈಜೋಡಿಸಿಕೊಂಡು ಉತ್ಸವ ನಡೆಸುತ್ತಾರೆ.
ಈ ಗದ್ದೆದೆಲ್ಲ.
ಶೃಂಗೇರಿ ಕರ್ನಾಟಕದ ಪ್ರಮುಖ ಯಾತ್ರಾ ಸ್ಥಳ. ತುಂಗಾ ನದಿ ದಂಡೆಯಲ್ಲಿ ಶಂಕರಾಚಾರ್ಯರಿಂದ ಸ್ಥಾಪಿಸಲ್ಪಟ್ಟ ದೇವಸ್ಥಾನ. ಇತಿಹಾಸದಲ್ಲಿ ವಿಜಯ ನಗರ ಸಾಮ್ರಾಜ್ಯದ ದೊರೆಗಳು ಮತ್ತು ಕೆಳದಿ ಅರಸರು ಶೃಂಗೇರಿಯ ರಕ್ಷಣೆಗೆ ನಿಂತರು. ಭೈರವ ಅರಸರು ಮತ್ತು ಮರಾಠರು ಶೃಂಗೇರಿ ಮೇಲೆ ದಾಳಿ ನಡೆಸಿ ಕೊಳ್ಳೆ ಹೊಡೆಯುತ್ತಿದ್ದರು. ಶೃಂಗೇರಿ ತುಂಬಾ ಜಾತಿ ಸಮುದಾಯಗಳಿಗೆ ಕಷ್ಟ ಕಾಲದಲ್ಲಿ ಆಶ್ರಯ ಕೊಟ್ಟಿತ್ತು. ಇಲ್ಲಿಗೆ ಉಡುಪಿ, ದಕ್ಷಿಣ ಕನ್ನಡ ಮೊದಲಾದ ಜಿಲ್ಲೆಗಳಿಂದ ಆಗಮಿಸಿದ್ದ ಸಾವಿರಾರು ಜನರು ಆಶ್ರಯ ಪಡೆದರು.
ಕಿಗ್ಗಾ ಸುತ್ತಮುತ್ತ ಅನೇಕ ಗದ್ದೆಗಳನ್ನು ಕಾಣಬಹುದು. ಇಲ್ಲಿ ಗೌಡ, ಗೌಡಲು, ಮಲೆಕುಡಿಯರು ಹೆಚ್ಚು ಸಂಖ್ಯೆಯಲ್ಲಿ ಇದ್ದಾರೆ. ಹೆಗ್ಗಡೆಯವರು ಕೂಡ ಇಲ್ಲಿದ್ದಾರೆ. ಆದರೆ ಹಿಂದೆ ಇದ್ದ ಜೈನ ಸಮುದಾಯದವರು ಈಗ ಇಲ್ಲಿ ತುಂಬಾ ಕಡಿಮೆ ಆಗಿದ್ದಾರೆ. ಜೈನರು ಇದ್ದ ಕುರುಹುಗಳನ್ನು ಜನರು ಹೇಳುತ್ತಾರೆ. ಗುತ್ಯಮ್ಮ ದೇವಿ ದೇವಸ್ಥಾನ, ಚೌಡಿ, ಪಂಜುರ್ಲಿ ಕಲ್ಕುಡ ದೈವಗಳ ಆರಾಧನೆ ಇಲ್ಲಿದೆ. ಕಾಡಿನ ಒಳಗೆ ಹೊಸ ಭೂತ ಇರುವುದಾಗಿ ಸ್ಥಳೀಯರು ಹೇಳಿದರು. ಇಲ್ಲಿಯ ಜನರ ಜೊತೆ ಕಳೆದ ಒಂದೆರಡು ದಿನಗಳಲ್ಲಿ ಕೆಲವು ವಿಶೇಷ ಎನಿಸುವ ವಿಚಾರಗಳು ನನಗೆ ತಿಳಿದವು. ಇಲ್ಲಿ ದೈವಕ್ಕೆ ಅನ್ನ, ಕಡುಬು, ಕೋಳಿ ಬಡಿಸುವ ಕ್ರಮ ಇದೆ. ಆದರೆ ಕೋಳಿಗೆ ಖಾರ ಹಾಕುವುದಿಲ್ಲ. ಉಪ್ಪು ಮತ್ತು ಅರಿಶಿಣ ಹಾಕಿ ಬೇಯಿಸಿ ಬಡಿಸುತ್ತಾರೆ. ಅರಣ್ಯದಿಂದ ಸುತ್ತುವರಿದ ಊರುಗಳು, ಗದ್ದೆಗಳು, ಅಡಿಕೆ ತೋಟ, ಕಾಫಿ ಗಿಡಗಳು ಅಲ್ಲಲ್ಲಿ ಕಾಣಬಹುದು. ಇಲ್ಲಿ ಸಾಕಷ್ಟು ರಸ್ತೆಗಳು ಗ್ರಾಮೀಣ ಪ್ರದೇಶದಲ್ಲಿ ಹಾಳಾಗಿವೆ, ಮೊಬೈಲ್ ನೆಟ್ವರ್ಕ್ ಸಿಗುವುದೇ ಅಪರೂಪ. ಮಳೆಗಾಲ ಬಂದರೆ ಇಲ್ಲಿ ರಕ್ತ ಹೀರುವ ಇಂಬಳದ ಕಾಟ. ಅರಣ್ಯ ಪ್ರದೇಶಗಳಲ್ಲಿ ಸುಂದರ ಜಲಪಾತ ವೀಕ್ಷಣೆಗೆ ಪ್ರವಾಸಿಗರು ಇಲ್ಲಿಗೆ ಬರುತ್ತಾರೆ. ಸಿರಿಮನೆ ಜಲಪಾತ ಇಲ್ಲಿ ಪ್ರಮುಖವಾಗಿ ನಾವು ನೋಡಬಹುದು. ಅರಣ್ಯ ಪ್ರದೇಶಗಳಲ್ಲಿ ವಾಸಿಸುವ ಜನರ ಮಕ್ಕಳಿಗೆ ಹಾಸ್ಟೆಲ್ ಶಿಕ್ಷಣ ದೊರೆಯುತ್ತಿದೆ. ಜನರ ನಡುವೆ ಮೇಲು ಕೀಳು, ಅಂತಸ್ತು, ಸ್ಥಾನಮಾನ, ಶ್ರೀಮಂತಿಕೆ ಹೊರಟುಹೋಗಿ ಸಮನ್ವಯತೆ ಬಂದಿದೆ. ಹದಿಮೂರನೆಯ ಶತಮಾನದ ನಂತರ ಇಲ್ಲಿಂದ ಸಾಕಷ್ಟು ಪ್ರಮಾಣದಲ್ಲಿ ಒಕ್ಕಲಿಗ ಸಮುದಾಯದ ಜನರು ದಕ್ಷಿಣ ಕನ್ನಡ ಜಿಲ್ಲೆಗೆ ವಲಸೆ ಹೋದರು. ಇಲ್ಲಿಯ ಹಲವು ಆಚಾರ ವಿಚಾರಗಳು ಸುಳ್ಯದ ಕಡೆ ಕಾಣುತ್ತಿದೆ. ಕೆಳದಿ ಅರಸರ ಕಾಲದಲ್ಲಿ ಹೊಸಂಗಡಿ ಕೋಟೆ ಪ್ರಮುಖ ಪಾತ್ರ ವಹಿಸುತ್ತದೆ.